ಅಜ್ಜಿ ಅಜ್ಜಿ, ಬೆಳಗ್ಗೆ ನನ್ ಮದ್ವೆ ಬಾ ಅಜ್ಜಿ.
ಏನವ್ವ? ಹಂಗಾರೆ ನಾಳೆ ರಾತ್ರಿಗೆ. ಆಹಾ,
ಹೋಗಜ್ಜಿ. ಅಕ್ಕ, ನಾಳೆ ನನ್ ಮದ್ವೆ ಬನ್ನಿ.
ಆಯ್ತ್, ಬರ್ತೀವಮ್ಮ.
ಅಣ್ಣ ಅಣ್ಣ, ಅಕ್ಕ ಕರೀತಾ ಇದ್ದಾಳೆ.
ನಿಮ್ಮಕ್ಕ ನೋಡೋದಕ್ಕೆ ಚೆನ್ನಾಗಿದ್ದಾಳಮ್ಮ.
ಅಯ್ಯೋ, ನಮ್ಮಕ್ಕ ಅಲ್ಲ, ಐಶು ಅಕ್ಕ.
ಐಶ್ವರ್ಯನಾ?
ಹ್ಮ್.
ಚಂದ್ರು, ನೋಡು, ನೀನೇನು ಚಿಂತೆ ಮಾಡ್ಬೇಡ. ಒಂದ್ ಗಂಟೆಗೆ ನಾನು ಮನೆ ಬಿಟ್ಟು ಬಂದ್ಬಿಡ್ತೀನಿ. ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವರ ಸನ್ನಿಧಿಲಿ ನಾವಿಬ್ರು ಮದ್ವೆ ಆಗ್ಬಿಡೋಣ. ಅಲ್ಲಿಂದ ಯಾರ್ ಕಣ್ಗೂ ಬೀಳ್ದೆ ನಾವಿಬ್ರು ಬೆಂಗಳೂರಿಗೆ ಹೊಟ್ಟೋಗೋಣ. ಏಯ್, ನಾನ್ ಆಗ್ಲಿಂದ ಮಾತಾಡ್ತಾ ಇದ್ದೀನಿ, ನೀನೇನೋ ಗರ ಬಡ್ದವನಂಗ್ ನಿಂತಿದ್ಯಲ್ಲ. ಓಹೋ, ನೀನೇನ್ ಅನ್ಕೊಂಡೆ? ಇವಳಪ್ಪ ಹೇಳಿದ ಹುಡುಗನ್ ಕೈಲಿ ತಾಳಿ ಕಟ್ಟಿಸ್ಕೊಂಡ್ಬಿಡ್ತಾಳೆ, ನಾನ್ ಎಸ್ಕೇಪ್ ಆಗ್ಬಿಡ್ಬೋದು ಅಂತ ಸ್ಕೀಮ್ ಹಾಕೊಂಡ್ಯಾ? ಇಲ್ಲ ನಮ್ಮಪ್ಪ ಗನ್ನಲ್ಲಿ ಶೂಟ್ ಮಾಡ್ಬಿಡ್ತಾನೆ ಅಂತ ಭಯ ಬೀಳ್ತಿದ್ಯಾ? ನೋಡು, ಹುಡುಗಿರಂದ್ರೆ ಹುಡುಗರಿಗೆ ಕೈ ಕೊಡಕ್ ಮಾತ್ರ ಇರ್ತಾರೆ ಅನ್ಕೋಬೇಡ, ಪ್ರಾಣ ಕೊಡೋರು ಇರ್ತಾರೆ.
ಹಲೋ ಹಲೋ ಹಲೋ, ಹೀರೋ ಸ್ವಲ್ಪ ಸೈಲೆಂಟ್ ಆಗ್ಬಿಟ್ರೆ ಹೀರೋಯಿನ್ ಪರ್ಫಾರ್ಮೆನ್ಸ್ ಅಲ್ಲಿ ಸೀನ್ ತಿಂದಾಕೊಂಬಿಡೋ ಸ್ಕೀಮ್ ಹಾಕ್ದಂಗಿದೆ. ಹುಡುಗರು ಒಂದು ಸಲ I love you ಅಂತ ಹೇಳಿದ್ರೆ ಮದುವೆಯಲ್ಲಿ ತಾಳಿ ಕಟ್ಟೋ ಕಮಿಟ್ಮೆಂಟ್ ಅಷ್ಟೇ ಸಮ. ನನ್ನ ನಂಬಿದೆ ತಾನೆ?
ಹ್ಮ್.
ಮಿಕ್ಕಿದ್ ನನಗ್ ಬಿಡು.
ಏನು ಅಂದ್ರೆ ಬೇಗ ಬನ್ನಿ. ಐಶ್ವರ್ಯ ಎಲ್ಲಿ ಹೋದ್ಲಿ ಅವಳು?
ಯಾಕವ್ವ?
ಅಣ್ಣ, ಐಶ್ವರ್ಯ ನನ್ ಪಕ್ಕನೇ ಮಲ್ಗಿದ್ದು, ಅವಳೆಲ್ಲೂ ಕಾಣಿಸ್ತಾ ಇಲ್ಲ.
ಕಾಣಿಸ್ತಿಲ್ವಾ?
ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಕೆಲಸದಲ್ಲಿರೋ ಕಾವೇರಿ ತಾಯಿ ತಮಿಳ್ನಾಡಿಗೆ ಅನ್ಕೊಂಡು ಹೋದಂಗೆ ನಮ್ ಗೌಡ್ರು ಮಾನ ಮರ್ಯಾದೆ ಎಲ್ಲ ಈ ಊರಿನಲ್ಲಿ ಕೊಚ್ಕೊ ಹೊಂಟೈತಲ್ಲಪ್ಪ.
ಯೋ ಮುಚ್ಚ ಬಾಯ್ನ, ಹೆಣ್ಮಕ್ಳ ತರ ಅಳಬೇಡ ನೀನು. ನೀವು ಎಲ್ರೂ ಸ್ವಲ್ಪ ಹೊರಗಡೆ ಹೋಗಿ.
ಅಲ್ಲ ಕಣ್ರಪ್ಪ, ಎಣ್ಣೆತ್ತವ್ರು ಈ ದುಃಖನ ನೋವು ಅನುಭವಿಸೋದು ಹೆಂಗೆ?
ಏನ್ ಗೌಡ್ರೆ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ವಂಶದ ಗೌರವನ ಅವಳ ಜೊತೆಗೆ ತಗೊಂಡೋಗಿರೋ ಆ ಮಗಳು ಬೇಕಾ ನಿಮಗೆ? ನೀವು ಹೂ ಅನ್ನಿ ಗೌಡ್ರೆ, ಅವ್ರನ್ನ ಹುಡುಕಿ ತುಂಡು ತುಂಡಾಗಿ ಕತ್ತರಿಸಾಕ್ತೀವಿ. ನಿಮಗಿದಾರಲ್ಲ ಮಕ್ಕಳು, ಅವರೇ ಸಾಕು. ಇಂಥ ಮಗಳು ನಿಮಗೆ ಬೇಡ ಗೌಡ್ರೆ, ನಿಮಗ್ ಬೇಡ.
ಏನೋ ಸಿಕ್ಕಾಕೊಂಡ್ರು ಅವರಿಬ್ಬರನ್ನು ಯಾವ್ದಾದ್ರೂ ಮರ ಕಟ್ಟಾಕ್ರೋ. ಏಯ್, ನಾನ್ ಬರ್ತಾ ಇದ್ದೀನಿ.
ನೋಡಿದ್ರ ಸರ್, ಎಂತ ಜಾಗದಲ್ಲಿ ಮರ್ಡರ್ ಮಾಡಿದ್ದಾರೆ.
ಹೇಳಿ ಗೌಡ್ರೆ.
ಇನ್ ಮುಂದೆ ಗಾಡಿಗಳು ಹೋಗಲ್ಲ, ನಡ್ಕೊಂಡೇ ಹೋಗ್ಬೇಕು.
ಯಪ್ಪ ಅಮ್ಮ, ಅಯ್ಯಯ್ಯ ರೇ ಗೌಡ್ರೆ, ಎಲ್ರಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಆ?
ಇನ್ನೂ ಎಷ್ಟು ದೂರ?
ಅಲ್ಲಿ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಹೋದ್ರೆ ಆ ಜಾಗ ಕಾಣಿಸುತ್ತೆ. ಬನ್ನಿ.
ಅಲ್ಲ ಅಯ್ಯಪ್ಪ, ಹೇಳಿ ಗೌಡ್ರೆ.
ಅದೇ ನಾನು ಹೇಳಿದ ಜಾಗ. ಹಾ,
ಸರ್ ಬಿಡಿ ಸರ್, ನಾನು ನೋಡ್ತೀನಿ. ಆ ದೇವರಾಣೆಗಳು ಪ್ರಮೋಷನ್ಗಂತೂ ಅಲ್ಲ ಸರ್.
ಮಗು.
ಅಯ್ಯೋ
ಅಯ್ಯೋ ಏನಯ್ಯ.
ಮಾಮ್ಸ್ ಮಾಮ್ಸ್
ಅಳಿಯಂದ್ರೆ
ಸತ್ತಿಲ್ವಾ? ಬದುಕೋರೆ.
ಮಾಮ್ಸ್ ಮಾಮ್ಸ್,
ಅಪ್ಪ.
ಚೆನ್ನಾಗಿದೆಯಮ್ಮ?
ಹೇಗಿದ್ದೀರಾ ಮಾಮ್ಸ್? ಚೆನ್ನಾಗಿದ್ದೀರಾ?
ಹಾ,
ಬೆಳಗ್ಗೆ ತಾನೇ ನೆನ್ಸ್ಕೊಂಡೆ, ಬಿಕ್ಕಳಿಕೆ ಬಂದಿರ್ಬೇಕಲ್ಲ. ಹಾ,
ಅದೇ ನೀವೇನು ಅಳಿ ಅಂದ್ರೆ? ಟಾಯ್ಲೆಟ್ ಅಲ್ಲಿ ಇದ್ದಾಗೆಲ್ಲ ನೆನ್ಸ್ಕೋಬೇಡಿ, ಕುಡಿಯೋಕ್ ನೀರ್ ಸಿಗದೆ ಎದ್ ಬರೋಕಾಗ್ದೆ ಪರದಾಡ್ಬಿಟ್ಟೆ ಗೊತ್ತಾ?
ಯಾಕೆ? ಸಾರಿ ಮಾಮ್ಸ್.
ಹ್ಮ್, ಆಯ್ತು,
ಅಳಿ ಅಂದ್ರೆ ಏನು?
ಮಾಮ್ಸ್, ನಿಮಗೆ ಈ ಟಾಪ್ ಅಲ್ಲಿ ಒಂದು ಟಾಪ್ ಸೀಕ್ರೆಟ್.
ಏನಾಗಿರ್ಬೋದು?
ತಗೊಳ್ಳಿ.
ಬಾಯ್, ಲಡ್ಡು ತಗೊಳ್ಳಿ.
ಯಾಕೆ ಅಳಿ ಅಂದ್ರೆ?
ಮಾಮ್ಸ್, ನಾನು ತಂದೆ ಆಗ್ತಾ ಇದ್ದೀನಿ.
ಆಹಾ ಆಹಾ, ಆದಿಶಕ್ತಿ ಪರಾಶಕ್ತಿ ಜಗನ್ಮಾತಾ ಚಂಡಿ ಚಾಮುಂಡಿ ಚಾಮುಂಡೇಶ್ವರಿ ಮಹಿಷಾಸುರ ಬರ್ತೀನಿ ಅಣ್ಣಮ್ಮ ತಾಯಿ ಆರತಿ ಮುಕ್ಕೆಡೆದು ಬಾರವ್ವ. ಎಲ್ರೂ ಸೇರಿ ನನ್ ಮಗಳಿಗೆ ಮಗುವರ ಕೊಟ್ಬಿಟ್ರಲ್ಲಪ್ಪ.
ಈ ಕ್ರೆಡಿಟ್ ನನಗಲ್ವಾ?
ತಗೊಳ್ಳಿ ತಗೊಳ್ಳಿ. ಹೇ, ನೀವಿನ್ನೂ ಹೋಗಿಲ್ವಾ?
ಅಯ್ಯೋ ಏಯ್, ನನ್ನ ಮಕ್ಕಳ, ನನ್ನನ್ನೇನ್ ಟ್ರಕ್ಕಿಂಗ್ ಕರ್ಕೊಂಡ್ ಬಂದಿದ್ದೀರಾ? ಏನ್ರೋ ಏನ್ರೋ ಇದೆಲ್ಲ?
ಒಂದೇ ಒಂದ್ ನಿಮಿಷ ಸರ್. ಅಪ್ಪ ಚಂದ್ರು, ಬಾರಪ್ಪ ಇಲ್ಲಿ.
ನೀವು ಲಾಡುಗೆ ಕರೀತಾ ಇರೋದಂತೂ ಚೆನ್ನಾಗಿ ಗೊತ್ತು. ತಗೊಳ್ಳಿ.
ಅಯ್ಯೋ ನಿನ್ನ, ಹಾ ಅಯ್ಯೋ ಇನ್ನೇನಯ್ಯ, ನಾನು ಲೂಸಿಯಾ ಪಿಕ್ಚರ್ ನೋಡ್ದಲ್ಲ ಇಷ್ಟೊಂದು ಟೆನ್ಷನ್ ಆಗಿರ್ಲಿಲ್ಲ.
ಯಾಕೆ ಸರ್ ಈ ರೇಂಜಿಗೆ ರೇಸ್ ಆಗ್ತಾ ಇದ್ದೀರಾ?
ಇಲ್ಲಿ ನೋಡಿದ್ರೆ ಅಬ್ಬ, ನೀವ್ಯಾರು ಹೇಳಯ್ಯ, ಅದೇನ್ ನಡೀತದೆ ಹೇಳ್ಬಿಡು. ಹಾ ಹಾ
ಸರ್, ಆ ಕತೆ ನನ್ನ ಮಾಂಸ ಹೇಳ್ತಾರೆ, ಆ ಪ್ರಶ್ನೆನ ಅವ್ರನ್ನೇ ಕೇಳಿ ತೆಲಿಯಾ.
ಅಯ್ಯಯ್ಯ ಗೌಡ್ರೆ, ಕೇಸ್ ಹಾಳಾಗೋದ್ರು ಪರವಾಗಿಲ್ಲ, ಅದೇನಾಯ್ತು ಅಂತ ಹೇಳಿ ಗೌಡ್ರೆ.
ನನ್ನ ನಂಬಿದ್ದೆ ತಾನೆ,
ಹ್ಮ್.
ಮಿಕ್ಕಿದ್ ನನಗ್ ಬಿಡು. ಬೇಗ ಬಾ.
ಏಯ್ ಓಡು ಓಡು ಓಡು.
ನಿಂತ್ಕೊಳ್ಳಿ, ಬನ್ನಿ ಬಾಯಿ ಕಡೆ.
ಲಾಕು
ಈ ದುಡ್ಡನ್ ತಗೋ ತಗೋ. ಊರ್ ಬಿಟ್ಟು ಹೋಗ್ತಾ ಇದ್ದೀರಾ? ನೀವು ತಗೊಂಡ್ ಹೋಗ್ತಿರೋ ದುಡ್ಡು ಖಾಲಿ ಆದ್ಮೇಲೆ ತಿರ್ಗಾ ಈ ಊರ್ ಕಡೆ ಬರಬಾರದು ಅನ್ನೋದಕ್ಕೆ ಈ ದುಡ್ಡು.
ಎಷ್ಟಿದೆ ಲೆಕ್ಕ ಹಾಕು.
ಒಂದು ಲಕ್ಷ ಇದೆ ಅದು.
ಖಾಲಿ ಆದ್ಮೇಲೆ ಫೋನ್ ಮಾಡ್ತೀನಿ ಮಾಮ.
ಏಯ್, ಖಾಲಿ ಆಗೋಷ್ಟರಲ್ಲಿ ಜೀವನಕ್ಕೆ ದಾರಿ ಹುಡ್ಕೊಳ್ಳಿ, ಈ ಊರಿನ ದಾರಿ ಮರ್ತು ಬಿಡಿ.
ಏನ್ ಮಾಮ್ಸ್, ಕಾಸು ಕೊಟ್ಟು ನಮ್ಮನ್ನ ಕಳ್ಸೋ ಬದಲು ನೀವು ನೋಡಿದ್ರಲ್ಲ ಒಂದು ಹುಡುಗ, ಅವನ್ನೇ ಕಳಿಸಿ ಈ ಜೋಡಿ ಹಕ್ಕಿಗಳಿಗೆ ಇದೇ ಊರಲ್ಲಿ ಇರೋದಕ್ಕೆ ಒಂದು ಗೂಡು ಕಟ್ಕೊಡ್ಬಾರ್ದ?
ನನ್ನ ತಾಯಾಣೆಗೂ ಬೇಡ ನೋಡು. ಅಳಿಯಂದ್ರೆ ನಾನು ಆ ದೇವ್ರಿಗೆ ಹೆದರ್ತೀನೋ ಇಲ್ವೋ, ಆ ಬೋಡ ನನ್ ಮಗ ಸುಧಾಕರ್ ಅವನಲ್ಲ, ಅವನ್ ಕಂಡ್ರೆ ಒದ್ದೆ ಆಗತ್ತಪ್ಪ. ಅವನಿಗೆ ಹೆದರ್ಕೊಂಡು ನನ್ನಿಬ್ಬರು ಹೆಣ್ಮಕ್ಳಿಗೂ ಮದುವೆ ಮಾಡಿಸಿ ತಪ್ಪು ಮಾಡ್ಬಿಟ್ಟೆ.
ಅವ್ರಿಗೇನ್ ಮಾಮ್ಸ್, ಮಾರಾಣಿ ತರ ಇದಾರೆ. ಒಬ್ಬ ಮಗಳನ್ನ ಡಾಕ್ಟರ್ಗೆ, ಇನ್ನೊಬ್ಬ ಮಗಳನ್ನ ರೈಲ್ವೆ ಇಂಜಿನಿಯರ್ಗೆ ಕೊಟ್ಟು ಮದುವೆ ಮಾಡಿಲ್ವಾ?
ಎಲ್ಲ ಬರೀ ಓಳಳಿ ಅಂದ್ರೆ ಬರೀ ಓಳು. ರೈಲ್ವೆ ಟ್ರ್ಯಾಕ್ ಅಲ್ಲಿ ಜಲ್ಲಿ ಹೊಡಿಯೋವನ್ನ ಇಂಜಿನಿಯರ್ ಅಂತ, ಮಾರ್ಕೆಟ್ ಅಲ್ಲಿ ಲೇಹ ಮಾರೋವನ್ನ ಡಾಕ್ಟರ್ ಅಂತ ನಾನೇ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತಾ ಇದ್ದೀನಿ.
ಮತ್ತ ಇನೋವಾ ಕಾರು?
ಅದು ಕೂಡ ನಾನು ಮಾಡ್ತಾ ಇರೋ ಬಾಡಿಗೆ ಬಿಲ್ಡಪ್ಪೆ. ಅಳಿ ಅಂದ್ರೆ ಹಸುನ ದೇವರು ಅಂತ ಪೂಜಿಸೋ ಮನೆತನ ನಮ್ದು. ಆವತ್ತು ಹಸು ಬಾವಿಲ್ ಬಿದ್ದಾಗ ನೀವು ನಿಮ್ ತಂದೆ ಕಾಪಾಡಿದ್ ಕೇಳಿ ತುಂಬಾ ಸಂತೋಷಪಟ್ಟೆ. ಆವತ್ತು ರಾತ್ರಿನೇ ನಾನು ನನ್ನ ಹೆಂಡತಿ ನಿಮ್ ಬಗ್ಗೆ ಮಾತಾಡಿದ್ವಿ. ನಿಮ್ ತಂದೆ ಹತ್ರ ಬಂದು ಮಾತಾಡೋಣ ಅನ್ಕೊಂಡೆ. ಅಷ್ಟ್ರೊಳಗೆ ನೀನೆ ಆತ್ರ ಬಿದ್ದು ನನ್ ಮನೆ ಒಳಗ್ ನುಗ್ಗಿ ಎಲ್ಲ ಹಾಳು ಮಾಡ್ಬಿಟ್ಟೆ.
ಅಯ್ಯೋ ಮಾಮ್ಸ್, ನಿಮ್ ಮಗಳೇ ಬಾ ಅಂತ ಕರೆದಿದ್ದು.
ಅದಕ್ಕೆ ಒಂದು ಹೊಸ ಸ್ಕೀಮ್ ಹಾಕ್ದೆ. ಓಡೋಗಿರೋ ನಿಮ್ಮಿಬ್ಬರನ್ನೂ ಹುಡುಕಿ ಕೊಂದೆ ಅಂತ ಒಂದು ಸುದ್ದಿ ಹಬ್ಬಿಸ್ತೀನಿ. ಆಮೇಲೆ ನನ್ ಮರ್ಯಾದೆನೂ ಉಳಿಯುತ್ತೆ, ನನ್ ಕಿವಿನೂ ಉಳಿಯುತ್ತೆ.
ಅಪ್ಪ, ನಂಗೆ ಆಶೀರ್ವಾದ ಮಾಡಪ್ಪ.
ಹಾ, ಆಶೀರ್ವಾದ ಇಲ್ಲ ಏನೂ ಇಲ್ಲ, ಹೋಗೋ. ನೀ ನನ್ ಮಾತು ಮೀರ್ಬಿಟ್ಟೆ.
ನಾನೆಲ್ಲಪ್ಪ ಮೀರ್ದೆ? ನೀವ್ ಹೇಳಿದ ಹುಡ್ಗನ್ನೇ ಮದ್ವೆ ಆಗ್ತಿದ್ದೀನಲ್ಲ.
ಓಹೋ, ಮಾತ್ ಕಲ್ತಿದೀಯಾ ಹ್ಮ್,
ಮಾಮ. ಹಂಗೆ ನನ್ನ ಕ್ಷಮಿಸ್ಬೇಕು.
ಅದಕ್ಕೆ ಅಲ್ವಾ ನನ್ ಮಗಳನ್ನ ಕೊಟ್ಟು ಮದ್ವೆ ಮಾಡಿಸ್ತಾ ಇದ್ದೀನಿ.
ಅದಕ್ಕಲ್ಲ ಮಾಮ್ಸ್, ಇವಳನ್ನ ನಿಮ್ಮ ಮನೆಯಿಂದ ಓಡಿಸ್ಕೊಂಡ್ಬರ್ಬೇಕಾದ್ರೆ ನೆನಪಿಗಿರ್ಲಿ ಅಂತ ಒಂದು ಅಮೌಂಟ್ನ ದೇಪ್ಕೊಂಬಂದ್ಬಿಟ್ಟೆ.
ಅಯ್ಯ ನಿನ್ನ.
ಮರದಲ್ಲಿ ಹಣ್ಣು ಬಿಡ್ಬೇಕಾದ್ರೆ ಬೇರೆ ಕೈ ಹಾಕುವಂತ ಕೆಲಸ ಮಾಡ್ಬಿಟ್ನಲ್ಲ ಅಂತ ಅನ್ನೋದನ್ನ ನೆನ್ಸ್ಕೊಂಡ್ರೆ ಮನ್ಸಿಗೆ ತುಂಬಾ ನೋವಾಗುತ್ತೆ ಮಾಮ್ಸ್.
ಹ್ಮ್,
ತಗೊಳ್ಳಿ,
ಅಮೌಂಟ್ ಕೊಡ್ತೀನಿ ಅಂತ ಬ್ಯಾಗ್ ಕೊಡ್ತಾ ಇದೀಯಾ?
ಇದೇ ಅಮೌಂಟು.
ಹಾ, ಇಷ್ಟ.
ಇಷ್ಟೇ.
ಇಬ್ಬರನ್ನೂ ಊರ್ ಬಿಟ್ಟು ಕಳಿಸಿ ಮನೆಗೆ ಹೋಗಿ ಯಾವಾಗ ಬೆಳಕಾಗುತ್ತೋ ಯಾವಾಗ ನನ್ನ ಹೆಂಡತಿ ಕೂಗ್ತಾಳೋ ಅಂತ ಯೋಚನೆ ಮಾಡ್ತಾ ತಲೆನ ದಿಂಬತ್ರ ತಗೊಂಡು ಹೋದೆ.
ಏನು ಅಂದ್ರೆ ಐಶು ಕಾಣಿಸ್ತಾ ಇಲ್ಲ.
ನನ್ ಹೆಂಡತಿ ಕೂಗೇ ಬಿಟ್ಲು. ತನ್ನ ತನ್ನ ನೀ ತನ್ನ ತನ್ನ ಇಕ್ಕು lungi dance lungi dance lungi dance lungi dance. ಗೌಡ್ರೆ serious.
ಏನ್ ಮಾಮ್ಸ್ ಮನೇಲಿ ಫುಲ್ ರೋದ್ನೇನಾ?
ಏನೋ ಸಿಕ್ಕಾಕೊಂಡ್ರು ಅವರಿಬ್ಬರನ್ನು ಯಾವ್ದಾದ್ರೂ ಮರ ಕಟ್ಟಾಕ್ರೋ.
ಮರಕ್ಕೆ ಯಾಕೆ ಮಾಮ್ಸ್, ಮಂಚ ಕಟ್ಟಾಕಿ.
ಏಯ್, ನಾನ್ ಬರ್ತಾ ಇದ್ದೀನಿ, ಬಿಡ್ಬೇಡ್ರೋ ಅವ್ರನ್ನ.
ಬನ್ನಿ ಬನ್ನಿ.
ವೈಲೆಂಟ್ ಆಗಿ ಗನ್ ತಗೊಂಡು ಹೋಗಿ ಸೈಲೆಂಟ್ ಆಗಿ ಅವರಿಬ್ಬರಿಗೂ ಮದುವೆ ಮಾಡಿಸ್ದೆ.
ಏನಪ್ಪಾ ಬಾಯಿಲಿ? ಯಾವ್ದೋ ಒಳ್ಳೆ ಬ್ಯಾಟಿಗೆ ಹೊಂಟಿದ್ಯಾ ಅನ್ಸ್ತದೆ. ತಗೋ ಇದು, ಅದ್ಯಾವ್ರಿಗೆ ಬಲಿ ಕೊಡು, ನಿನ್ ಕೆಲ್ಸನೂ ಚೆನ್ನಾಗಾಯ್ತದೆ, ತಗ.
ಶಕ್ತಿ ಪರಾಶಕ್ತಿ ಜಗನ್ಮಾತಾ ಚಂಡಿ ಚಾಮುಂಡಿ. ಗನ್ನಲ್ಲಿ ಶೂಟ್ ಮಾಡಿದ್ರೆ ಮೈ ಮೇಲೆ ರಕ್ತ ಹೆಂಗ್ ಚಿಮ್ಮುತ್ತೆ ಅಂತಾನೂ ಯೋಚನೆ ಮಾಡಿದೆ. ನಮ್ಮೂರವರು ತಟ್ ನನ್ ಮಕ್ಕಳು ಫುಲ್ ಬಿಲ್ಡಪ್ ಮಾಡಿದ್ರು.
ಏಯ್, ಮಾನಕ್ಕೋಸ್ಕರ ತನ್ನ ಮಗಳನ್ನ ಸುಟ್ಟಾಕವ್ರೆ ನಮ್ಮ ಗೌಡ್ರು. ಗೌರವಕ್ಕೋಸ್ಕರ ಯಾರನ್ನ ಬೇಕಾದ್ರೂ ಸುಡ್ತಾರೆ.
ಅಯ್ಯೋ ನಿಮ್ಮ
ಏಯ್, ಹುಷಾರಾಗಿ ಕರ್ಕೊಂಡು ಹೋಗ್ರಪ್ಪ.
ನಾನು ಎಸ್ ಐ ಆಗದಾರು ನೋಡ್ಕೊಂಡು ಹೋಗಿವ್ರಿ ಸರ್, ನಡ್ರಿ ಆಸ್ಪತ್ರೆಗೆ.
ಏಯ್ ಮೆಲ್ಲಿಗೆ.
ಎಲ್ಲ ಓಕೆ. ಈ ವಿಷಯ ಸುಧಾಕರ್ ಗೊತ್ತಾದ್ರೆ ನಿಮ್ಮ ಕತೆ. ಒಂದು ವೇಳೆ ನೀನ್ ಹೇಳಿದ್ದೆ ನಿಜ ಆದ್ರೆ ನಮ್ಮ ಗೌಡ್ರು ತನ್ನ ಕಿವಿ ಕತ್ತರಿಸ್ಕೊಂಡು ನಿನ್ನ ಮುಂದೆ ಬಂದು ನಿಲ್ತಾರೆ.
ಥೂ ನನ್ ಮಕ್ಕಳ, ನಿಮ್ಮಿಂದ ಇನ್ನು ಏನೇನ್ ಅನುಭವಿಸ್ಬೇಕು?
ಯಾಕೆ ಮಾಮ್ಸ್ ಏನಾಯ್ತು?
ಫಸ್ಟ್ ಫಸ್ಟ್ ಈ ನಾಲ್ಕು ಜನರನ್ನ ಕಟ್ಟಾಕಿ. ಇವರಿಂದ ನನ್ನ ಲೈಫಲ್ಲಿ ಸಣ್ಣ ಸಣ್ಣ ಸಂತೋಷ ಎಲ್ಲ ಕಳ್ಕೊಂಡ್ಬಿಟ್ಟೆ.
ಓಹೋ, ಊರಲ್ಲಿ ನಾಲ್ಕು ಜನ ನಾಲ್ಕು ತರ ಮಾತಾಡ್ತಾರೆ ಅಂತಾರಲ್ಲ, ಆ ನಾಲ್ಕು ಜನ ಇವರೇನಾ? ಆಹಾ ಮಾಮ್ಸ್.
ಹ್ಮ್ ಹ್ಮ್
ಏಯ್, ನಿಮ್ಮಂಥವ್ರು ಇರೋದ್ರಿಂದಾನೆ ಕಂಡ್ರು ದೊಡ್ಡವ್ರಿಗೆ ಲವರ್ಸ್ ಕಂಡ್ರೆ ಆಗದೆ ಇರೋಂಗಾಗಿರೋದು. ಪಾಪ ಅವ್ರ ಮಕ್ಕಳು ಇಷ್ಟಪಟ್ಟಿರೋರ್ ಜೊತೆ ಮದುವೆ ಮಾಡ್ಕೊಡ್ಬೇಕು ಅಂತ ಅವ್ರಿಗೆ ಆಸೆ ಇದ್ರು ಎಲ್ಲಿ ಊರಲ್ಲಿ ನಾಲ್ಕು ಜನ ನಾಲ್ಕು ತರ ಮಾತಾಡ್ತಾರೆ ಅನ್ನೋದಕ್ಕೋಸ್ಕರವಾಗಿ ಆ ಲವರ್ಸ್ನ ಸೇರೋದಕ್ಕೆ ಬಿಡೋದಿಲ್ಲ. ಡಬ್ಬ ನನ್ನ ಮಕ್ಕಳ, ನಿಮ್ಮಂಥವ್ರ ಭೂಮಿ ಮೇಲೆ ಇರೋ ತನಕ ಲವರ್ಸ್ಗೆ ಲವ್ಗೆ ಜಯ ಸಿಗಲ್ಲ ಕಣ್ರು.
ಆ ಸೂಪರ್ ಅಳಿ ಅಂದ್ರೆ.
ಏಯ್, ಕೊನೆಯಲ್ಲಿ ನನ್ನ ಬಾಯಲ್ಲೂ ಸೀರಿಯಸ್ ಡೈಲಾಗ್ ಬರಂಗ್ ಮಾಡ್ಬಿಟ್ರಲ್ರು. ಮಾಮ್ಸ್, ಈ ನನ್ನ ಮಕ್ಕಳು ಏನ್ ಮಾಡೋಣ ಏನ್ ಮಾಡೋಣ?
ಅಯ್ಯೋ ಬಿಡಿ ಅಳಿ ಅಂದ್ರೆ ಅವ್ರನ್ನ ನಾನ್ ನೋಡ್ಕೊಳ್ತೀನಿ. ನಾಯ್ಡು ಬಾ.
ಗೌಡ್ರೆ ತಗೊಳ್ಳಿ.
ಅಳಿ ಅಂದ್ರೆ ತಗೊಳ್ಳಿ, ಇದರಲ್ಲಿ ಒಂದು ಲಕ್ಷ ಇದೆ. ಮಗಳು ಬೇರೆ ಪ್ರೆಗ್ನೆಂಟು, ಕಾಡಲ್ಲಿದ್ದು ಕಷ್ಟ ಪಡ್ಬೇಡಿ. ತಮಿಳ್ನಾಡುಗೋ ಆಂಧ್ರಾಗೋ ಹೋಗಿ ಹಾಸ್ಪಿಟಲ್ ಪಕ್ಕದಲ್ಲೇ ಮನೆ ಮಾಡ್ಕೊಂಡು ಆರಾಮಾಗಿರಿ. ಯಾವಾಗ ದುಡ್ಡು ಬೇಕೋ ಕೇಳಿ ಕೊಡ್ತೀನಿ. ದಯವಿಟ್ಟು ನಮ್ಮ ಊರ್ ಕಡೆ ಮಾತ್ರ ಬರಬೇಡಿ.
Okay moms, okay.
ಏಯ್, ಊರಲ್ಲಿ ಏನ್ ಹೇಳ್ತೀರೋ?
ನಮ್ಮ ಗೌಡ್ರು ಅಂದ್ರೆ ಸುಮ್ಮನೆನಾ? ಪೊಲೀಸ್ ಗನ್ನಿಂದ ಬಂದಿರೋ ಬುಲೆಟ್ನ ಸಿಂಗಂ ತರ ಅಗದು ಪೊಲೀಸ್ ಮಕ್ಕೆ ಉಗಿದ್ ಬಿಟ್ರು.
ಪೊಲೀಸ್ನವ್ರು ಹಾಕಿದ್ದು ಕೇಸ್ನಲ್ಲಾನುವೆ ಬರೀ ಕ್ಯಾಶ್ ನಲ್ಲೇ ಮುಚ್ಚಾಕ್ಬಿಟ್ರು ನಮ್ ಗೌಡ್ರು. ಹೆಂಗೆ?
Hi moms.
ಏಯ್ ಏನೋ ಇವ್ ನಿನ್ನೂ ಬದುಕೇ ಇದ್ದಾನೆ. ಅಳಿಯಂದ್ರೆ ತಮಿಳ್ನಾಡುಗೋ ಆಂಧ್ರಗೋ ಹೋಗಿ ಸೆಟ್ಲ್ ಆಗಿ ಅಂತ ಹೇಳ್ದೆ, ನೀವು ನೋಡಿದ್ರೆ.
ಮಾಮ, ಆಂಧ್ರ ಎರಡಾಗ್ಬಿಟ್ಟು ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗ್ಲಿಲ್ಲ. ತಮಿಳ್ನಾಡಿಗೆ ಹೋಗೋಣ ಅಂದ್ರೆ ಅಲ್ಲಿ ಬಟ್ಟೆಗೆ ತುಣಿ ಅಂತಾರಂತೆ. ನಮಗ ಭಾಷೆ ಬರೋದಿಲ್ಲ, ಸುಮ್ಮನೆ ಡಬಲ್ ಮೀನಿಂಗ್ ಯಾಕೆ ಅಂತ ನೆಟ್ಟಿಗೆ ಇಲ್ಲಿಗೆ ಬಂದ್ಬಿಟ್ಟೆ. ಕರೆಕ್ಟ್ ತಾನೆ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಏ ಶಿವರುದ್ರೇಗೌಡ,
ಮಾಮ ಹೋಗಯ್ಯ.
ಹೆಂಗೆ ವಿಷಯ ನಿನ್ವರ್ಗೂ ಮುಟ್ಟಿರುತ್ತೆ ಅಂತ ನನಗೂ ಗೊತ್ತು, ಅದಕ್ಕೆ ನಾನೇ ಕತ್ತರಿಸ್ಕೊಂಡು ಬಂದೆ.
ಇದೇನ್ ಗೌಡ ಆಯ್ತು ಬಿಡಪ್ಪ, ನಾನೇ ಗೆದ್ದೆ.
ಹಾ
ಇನಿ ಮೇಲ್ ನನ್ ಕಿವಿಗೆ ಒಂದು ಜೋಡಿ ಸಿಕ್ತು. We are friends Gowda.
ಕಿವಿ ಕತ್ತರಿಸ್ಕೊಂಡಿದ್ರು ಜೋಡಿನ
ಓಕೆ.
ಬರ್ಲಾ?
ಏನ್ ಜನನಪ್ಪ, ಏನಂತೀಯ?
ಗೌರವಕ್ಕೋಸ್ಕರ ತನ್ನ ಕಿವಿನೇ ಕತ್ತರಿಸ್ಕೊಂಡ ನಮ್ಮ ಶಿವರುದ್ರೇಗೌಡರಿಗೆ.